ಇವಾಗ ರೈತ ಬೆನ್ ದೇಶದ ಬೆನ್ನೆಲುಬು ಅಂತ ಯಾಕೆ ಹೇಳಿರೋದು? ನಾವೆಲ್ಲ ಇದ್ರೆ ತಾನೇ ದೇಶ ಅನ್ನ ತಿನ್ನೋದು.
ನಮ್ಮನ್ ಕೊಡ್ಬೇಕಾದ್ರೆ ಹಿಂದೆ ಮುಂದೆ ನೋಡಿರು ನಮ್ಮ ಅಪ್ಪರು, ಇಷ್ಟೊಂದ್ ಕೆಲ್ಸ ಮಾಡಕ್ ಆಗಲ್ಲ ಅಂತ. ಆದ್ರೂ ನಮ್ಗೆ ಇದ್ರಾಗೆ ಖುಷಿ ಐತಿ.
ಸಖತ್ ಹೆಮ್ಮೆ ಐತೆ ನಮಗ್. ಬೇರೆ ಕಡೆ ನಮಗ್ ಬೆಂಗಳೂರು ಅಂದ್ರೆ ಅಲರ್ಜಿ ನಮ್ಗೆ ಹೇಳ್ಬೇಕು ಅಂದ್ರೆ ನಮಗ್ ಆಗಲ್ಲ ಅಲ್ಲೆಲ್ಲ ಕೆಲಸ ಮಾಡೋದು ಅಂದ್ರೆ. ನಮಗ್ ಕೃಷಿನೇ ಕೈ ಹಿಡ್ದಿರೋದು, ಮುಂದೆನೂ ಅದೇ. ನಮ್ಮ ಮಕ್ಳಿಗೂ ಸಮೇತ ಅವ್ರು ಓದ್ತಾರೆ ಅಂತ ನಾವೇನ್ ಅವ್ರನ್ನೇನ್ ಓದಕ್ಕೆ ಬಿಟ್ಟಿಲ್ಲ. ನಾವ್ ಇಲ್ಲೇನ್ ಕೆಲ್ಸ ಮಾಡ್ತೀವೋ ಅದಕ್ಕೂ ಕರ್ಕೊಂಡ್ ಬರ್ತೀವಿ. ಅವ್ರು ಅವ್ರು ಹೋಗೋವರ್ಗು ಕೆಲ್ಸ ಮಾಡೇ ಹೋಗ್ತಾರೆ.
ಅಕ್ಕ ತಂಗಿದಿರೆಲ್ಲ ಹೊಂದ್ಕೊಂಡು ಚೆನ್ನಾಗಿದ್ದೀವಿ, ಇದ್ರಾಗೆ ಖುಷಿ. ನಾವು ಮಕ್ಕಳನ್ನೆಲ್ಲ ಶಾಲೆಗೆ ಕಳ್ಸಿ ಮತ್ತೆ ಮನೆಯಲ್ಲೂ ಕೆಲಸ ಮುಗಿಸಿ ಮ ಹೊಲ್ದಾರು ಎಲ್ಲಾನು ಚೆನ್ನಾಗ್ ಹೊಂದ್ಕೊಂಡು ಮಾಡ್ಕೊಂಡು ಹೋಗ್ತೀವಿ ಕೆಲಸ ಎಲ್ಲ.
ಆತ್ಮೀಯ ವೀಕ್ಷಕರೇ, ನೀವು ಇಷ್ಟೊತ್ತು ನೋಡಿದಿರ ಸಮಗ್ರ ಕೃಷಿ ಅಂದ್ರೇನು, ನಾಗಣ್ಣವರು ಮತ್ತು ಅವ್ರ ಕುಟುಂಬ ಸಮಗ್ರ ಕೃಷಿ ಯಾವ ಥರ ಮಾಡಿದೆ ಅಂತ ನಿಮಗೆಲ್ಲ ವಿಚಾರವನ್ನು ನಿಮಗೆ ತೋರಿಸಿದ್ದೀವಿ. ಯಾರು ಕೃಷಿ ಅಂದರೆ ಮೂಗು ಬರೀತಾರೋ ಅಂಥವ್ರಿಗೆ ಈ ಕುಟುಂಬ ಆ ಮಾದರಿ ಅನ್ಬೋದು. ಕೃಷಿಯಲ್ಲೇ ಅಭಿವೃದ್ಧಿ ಹೊಂದಿ ಪ್ರತಿಷ್ಠಿತ ಶಾಲೆಗಳಲ್ಲಿ ಮಕ್ಕಳನ್ನು ಓದಿಸೋಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ನಾವು ಕೃಷಿಯಲ್ಲೇ ನಮ್ಮ ಜೀವಾಳ, ನಮ್ಮ ಕೃಷಿ ಬಿಟ್ಟರೆ ಮತ್ತೊಂದಿಲ್ಲ. ಮತ್ತು ಅವ್ರ ಹೆಣ್ಮಕ್ಳು ಹೇಳೋ ಥರ ನಮ್ಮ ಕೃಷಿ ಅಂದರೆ ನಮ್ಗೆ ಹೆಮ್ಮೆ ಇದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಈ ಕೃಷಿ ಕುಟುಂಬದ ಬಗ್ಗೆ ನಾವು ಮೆಚ್ಚಲೇಬೇಕು. ಬನ್ನಿ, ಕೃಷಿ ಪ್ರಶಸ್ತಿ ಪಡೆದಂತಹ ನಮ್ಮ ನಾಗಣ್ಣವರು ಇದ್ದಾರೆ. ನಾಗಣ್ಣವರೇ, ಈಗಾಗಲೇ ಎಲ್ಲ ಕೃಷಿ ಬಗ್ಗೆ ನೋಡಿದ್ವಿ. ಈ ಸಮಗ್ರ ಕೃಷಿ ಬಗ್ಗೆ ಹೇಳ್ಬೇಕು ಅಂದ್ರೆ ನೀವು ಒಟ್ಟಾರೆ ನಿಮ್ದು ಎಷ್ಟು ಭೂಮಿ ಇದೆ, ಯಾವ್ಯಾವ್ದ್ರಲ್ಲಿ ಎಷ್ಟು ಮಾಡಿದ್ದೀರ ಅಂತ ಹೇಳಿ.
ಸರ್, ನಮ್ಮದು ಟೋಟಲಾಗಿ ಇಪ್ಪತ್ತೆಂಟು ಎಕರೆ ಜಮೀನಿದೆ. ಈ ಇಪ್ಪತ್ತೆಂಟು ಎಕರೆ ಜಮೀನಲ್ಲೂ ನಾವು ಯಾವುದೂ ಬೀಳ್ಬಿಟ್ಟಿಲ್ಲ, ಎಲ್ಲವುದೂ ವ್ಯವಸಾಯ ಮಾಡ್ಕೊಂಡು ಬಂದಿದ್ದೀವಿ. ಈಗ ನಾವು ನಮ್ಮಪ್ಪ ನಮ್ಮಮ್ಮ ನಮ್ಮಪ್ಪ ನಮ್ಮಮ್ಮಗೆ ನಾಲ್ಕು ಜನ ಗಂಡು ಮಕ್ಕಳು. ನಾಲ್ಕು ಜನಕ್ಕೆ ನಾವೀಗ ಟೋಟಲಿ ಇಪ್ಪತ್ತಾರು ಜನ ಇದ್ದೀವಿ. ಈ ಇಪ್ಪತ್ತಾರು ಜನನೂ ನಾವೆಲ್ಲ ವ್ಯವಸಾಯ ಮಾಡ್ಕೊಂಡೇ ಇದ್ದೀವಿ. ಈಗ ನಮ್ಮ ಅಣ್ಣನ ಮಕ್ಕಳಾಗಿರ್ಬೋದು, ಅವ್ರನ್ನೆಲ್ಲ ವ್ಯವಸಾಯ ಮಾಡ್ಕೊಂಡು ಅವ್ರನ್ನ ಓದಿಸ್ಕೊಂಡು ಅವ್ರನ್ನ ಒಳ್ಳೊಳ್ಳೆ ಎಜುಕೇಷನ್ ಕೊಡಿಸಿ ಇಂಜಿನಿಯರಿಂಗು ಎಲ್ಲ ಪದವಿ ಪಡ್ಕೊಂಡು ಈಗ ಬೆಂಗಳೂರಲ್ಲಿ ಅವ್ರು ಕೆಲಸ ಮಾಡ್ತಾಯಿದ್ದಾರೆ. ಅವ್ರನ್ನ ಬೆಳೆಸ್ಕೊಂಡು ನಾವು ಇಲ್ಲಿ ವ್ಯವಸಾಯನೂ ಹಂಗೆ ಇಂಪ್ರೂವ್ ಮಾಡ್ಕೊಂಡು ಈಗ ನಾಲ್ಕು ಎಕರೆಗೆ ರೇಷ್ ರೇಷ್ಮೆ ಮಾಡಿದ್ದೀವಿ. ಅದು ರೇಷ್ಮೆ ಒಂದು ಬ್ಯಾಚ್ ಬೇಡ ಅಂತ ಹೇಳಿ ಎರಡು ಬ್ಯಾಚ್ ಮಾಡ್ಕೊಂಡಿದ್ದೀವಿ. ಎರಡು ಬ್ಯಾಚೂ ತುಂಬ ಚೆನ್ನಾಗಿ ಬೆಳೀತಾ ಇದ್ದೀವಿ. ಅದು ರೇಷ್ಮೆ ಸಾಕಾಗಲ್ಲ ಅಂತ ಹೇಳಿ ನಾವು ಜಾಸ್ತಿ ಜನ ಇರೋದ್ರಿಂದ ನಾ ಇನ್ನೂ ಟೈಮ್ ಮಿಕ್ಕುತ್ತೆ ಅಂತ ಹೇಳಿ ಈಗ ಹೈನುಗಾರಿಕೆ ಮಾಡ್ಕೊಂಡಿದ್ದೀವಿ. ಹೈನುಗಾರಿಕೆ ಹಸುಗಳನ್ನ ಸಾಕೊಂಡು ನೇಪೈರು ಬೆಳ್ಕೊಂಡು ಅದನ್ನು ತುಂಬ ಚೆನ್ನಾಗಿ ನಮ್ಮನ್ನು ಕೈ ಹಿಡ್ದಿದೆ. ಹಾಗಾಗಿ ಮತ್ತು ನಾವು ಈಗ ಅಡಿಕೆ ಬಾಳೆ ಮಾಡಿದ್ದೀವಿ. ಬಾಳೆ ಈಗ ಮೂರನೇ ಕಟಿಂಗು ಮೂರನೇ ಕಟಿಂಗ್ ಆದ್ರೂ ಹನ್ನೊಂದು ಕೆ ಜಿ ಹನ್ನೆರಡು ಕೆ ಜಿವರೆಗೂ ತೂಕ ಬರ್ತೈತೆ, ತುಂಬ ಇಳುವರಿ ಬರ್ತೈತೆ. ಅವೆಲ್ಲ ನಮಗೆ ಈಗ ತು ನಮ್ಮ ವ್ಯವಸಾಯದ ಖರ್ಚು, ನಮ್ಮ ವಿದ್ಯಾಭ್ಯಾಸ, ನಮ್ಮ ಮಕ್ಕಳದ್ದು ವಿದ್ಯಾಭ್ಯಾಸದ ಖರ್ಚಾಗಿರ್ಬೋದು, ಎಲ್ಲದಕ್ಕೂ ತುಂಬ ಅನುಕೂಲ ಆಗ್ತಾಯಿದೆ. ಅದಾದಮೇಲೆ ದಾಳಿಂಬೆ ಮಾಡ್ತಾಯಿದ್ದೀವಿ, ತೆಂಗು, ಈಗ ಮಾವಿದೆ, ಆಮೇಲೆ ಹುಣಸೆ ಎಲ್ಲವುದು. ಇದೆಲ್ಲ ಸಾಕಾಗಲ್ಲ ಅಂತೇಳಿ ಕೋಳಿ ಫಾರಮ್ ಮಾಡಿದ್ವಿ. ಅದರಿಂದ ತಿಂಗಳ ಪ್ರತಿ ನಲವತ್ತು ದಿವಸಕ್ಕೆ ಒಂದು ಬ್ಯಾಚು ಕೋಳಿನ ಲಿಫ್ಟಿಂಗ್ ಮಾಡ್ತಾಯಿದ್ದೀವಿ. ಇಪ್ಪತ್ತಾರು ಇಪ್ಪತ್ತೇಳು ಟನ್ವರೆಗೂ ಬೆಳೀತಾ ಇದ್ದೀವಿ. ಚೆನ್ನಾಗಿ ಇಳುವರಿ ಬರ್ತಾಯಿದೆ, ಯಾವುದೇ ರೋಗ ರುಜಿನ ಇಲ್ಲ. ಹೀಗಾಗಿ ಈ ನಾವೆಲ್ಲ ಸಮಗ್ರ ಕೃಷಿ ಮಾಡ್ಕೊಂಡು ಚೆನ್ನಾಗಿದ್ದೀವಿ. ಈಗ ಈ ಸಮಾಜದಲ್ಲಿ ಒಬ್ಬರು ಮದುವೆ ಆಗ್ತಿದ್ದಂಗೆ ಬೇರೆ ಹೋಗೋಣ, ಆಮೇಲೆ ಎಲ್ಲೋ ಬೆಂಗಳೂರು ಕಡೆ ಹೋಗೋಣ ಅನ್ನೋ ಜನ ಇರ್ತಾರೆ. ಆ ದೃಷ್ಟಿನಲ್ಲೆಲ್ಲ ನಮ್ಮವ್ರು ಯಾರು ನಮ್ಮ ಅಣ್ಣ ತಮ್ಮಂದಿರು ಯೋಚನೆ ಮಾಡ್ದಂಗೆ ಎಲ್ಲರೂ ಕೃಷಿಗೆ ತೊಡ್ಕೊಂಡು ಚೆನ್ನಾಗಿ ವ್ಯವಸಾಯ ಮಾಡ್ತಾಯಿದ್ದೀವಿ. ಈ ಕೃಷಿಯಿಂದ ನಾವೆಲ್ಲರೂ ನೆಮ್ಮದಿಯಾಗಿದ್ದೀವಿ. ಆಮೇಲೆ ಎಲ್ಲರಿಗೂ ಎಜುಕೇಷನ್ ಕೊಡ್ತಾ ಅವ್ರಿಗೂ ಖುಷಿ, ನಮ್ಮ ಮನೆಯವ್ರಿಗೂ ಖುಷಿ, ನಮ್ಮ ಅಣ್ಣ ತಮ್ಮಂದಿರು ಹೆಂಡತಿ ಅವ್ರಿಗಾಗಲಿ ಮಕ್ಳುಗಳಿಗಾಗಲಿ ಅವರೆಲ್ಲರೂ ತುಂಬ ಖುಷಿಪಟ್ಟು ನಾವು ವ್ಯವಸಾಯನೇ ಮಾಡೋಣ, ವ್ಯವಸಾಯದಿಂದ ಚೆನ್ನಾಗಿದ್ದೀವಿ, ಹಿಂದೆಲ್ಲ ಈ ರೀತಿ ಇರಲಿಲ್ಲ, ಇನ್ನೂ ಹೆಚ್ಚೆಚ್ಚಿನದಾಗಿ ಮಾಡೋಣ ಅಂತ ಹೇಳಿ ಈಗೆಲ್ಲ ಯಂತ್ರೋಪಕರಣಗಳು, ಟ್ರ್ಯಾಕ್ಟ್ರು, ಟಿಲ್ಲರ್ಗಳನ್ನೆಲ್ಲ ಇಟ್ಕೊಂಡು ವ್ಯವಸಾಯ ನಾವು ಕೂಲಿ ಆಳುಗಳ್ನೇ ನಂಬ್ದಂಗೆ ನಾವೇ ಕೆಲಸ ಮಾಡ್ಕೊಂಡು ಇಂಪ್ರೂವ್ ಮಾಡ್ಕೊಂಡು ಚೆನ್ನಾಗಿದ್ದೀವಿ.
ಹೌದು, ಇದು ಮಹಾಗನಿ ಅಂತ. ಮಹಾಗನಿ ಆಮೇಲೆ ತ್ಯಾಗ.
ಇದು ನಮ್ಮನ್ನೆಲ್ಲ ವ್ಯವಸಾಯ ಕೈ ಹಿಡಿದಿದೆ. ಈ ದೇಶದಾಗೆ ರೈತರ ಮಕ್ಕಳು ಅಂದರೆ ಎಲ್ಲರೂ ಅಯ್ಯೋ ರೈತರಪ್ಪ ವ್ಯವಸಾಯ ಅಂತಾರೆ. ಆದರೂ ಅದೆಲ್ಲ ಬಿಟ್ಟು ನಮ್ಮನ್ನೆಲ್ಲ ನಮಗೆ ಹೆಣ್ಣು ಕೊಟ್ಟಿರೋರಾಗಿರ್ಬೋದು, ಬೇರೆಯವ್ರಿಗೆ ನಾವೇ ಹೆಣ್ಣು ಕೊಟ್ಟಿ ಬೇರೆಯವ್ರಿಗೆ ಕೊಟ್ಟಿರ್ಬೋದು, ಅವೆಲ್ಲ ನೋಡಿದ್ರೆ ವ್ಯವಸಾಯ ಒಳ್ಳೆಯದು. ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ತಾಲೂಕಿಗೆ ನಾವು ಒಳ್ಳೆಯ ಹೆಸರು ಇದನ್ನು ತರಬೇಕು ಅಂತ ಹೇಳಿ ವ್ಯವಸಾಯ ಮಾಡ್ಕೊಂಡು ಚೆನ್ನಾಗಿದ್ದೀವಿ. ಆಮೇಲೆ ನಾವು ದುಡಿದ್ರೆ ದೇಶಕ್ಕೆ ಅನ್ನ ಹಾಕ್ಬೋದು, ರೈತರಿದ್ದರೆ ದೇಶ. ಇವೆಲ್ಲ ದೃಷ್ಟಿ ಇಟ್ಕೊಂಡು ನಾವು ರೈ ಜಮೀನನ್ನ ಉಳುಮೆ ಮಾಡ್ಕೊಂಡು ಚೆನ್ನಾಗಿದ್ದೀವಿ. ಕೃಷಿ ಅಂದರೆ ನಮಗೆ ಹೇಳ್ಬಾರ್ದು, ಅಷ್ಟೊಂದು ನಮಗೆ ಅದು ಮಾತೇ ಹೊರಡಲ್ಲ, ಅಷ್ಟೊಂದು ಖುಷಿಯಾಗುತ್ತೆ, ನೆಮ್ಮದಿ ಇದೆ. ಇದ್ರಲ್ಲಿ ಸಾಧನೆ ಮಾಡ್ಬೇಕನ್ನೋದು ಹಠ ಛಲ ಇದೆ. ತುಂಬ ನಮಗೆ ಇಷ್ಟಪಟ್ಟು ನಾವು ವ್ಯವಸಾಯ ಮಾಡ್ತಾಯಿದ್ದೀವಿ.